ಇಲ್ಲಿ ಬಂದಿರುವಂತ ಎಲ್ಲ ಅತಿಥಿಗಳಿಗೆ ನಮಸ್ಕಾರ ಏನು ನಮ್ಮ ರಮೇಶ್ ಅವರು ಅವ್ರಿಗೆ ಹೇಳಿದ್ರು ಎಂಟು ಜನ ಸೇರಿ ಈ ಟ್ರಸ್ಟ್ ಸ್ಥಾಪನೆ ಮಾಡಿದೀವಿ ಮುಂದಕ್ಕೆ ಹೋಗೋಕೆ ಕಷ್ಟ ಇದೆ ಅಂತ ರಮೇಶ ರಮೇಶ್ ಅವರ ಮಾತು ಎಷ್ಟು ದೊಡ್ಡ ಪ್ರಯಾಣ ಆದ್ರೂ ಒಂದು ಅಜ್ಜಿಯಿಂದಲೇ ಸ್ಟಾರ್ಟ್ ಆಗೋದು ಎಷ್ಟು ದೊಡ್ಡ ತುಫಾನ್ ಆದ್ರೂನು ಒಂದನೇ ನೀರಿಂದಲೇ ಸ್ಟಾರ್ಟ್ ಆಗೋದು ಅಂತ ನಿಮಗೆ ಏಳು ಜನ ಸಾಥ್ ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಈ ಟ್ರಸ್ಟ್ ರಾಜ್ಯಾದ್ಯಂತ ತುಂಬಿ ಹುಡುಕಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ಪರಿಸರ ನಿಜವಾಗ್ಲೂ ಏನೂ ಗೊತ್ತಿಲ್ಲ ನಮಗೆ ನಿಮ್ಗೆ ಎಷ್ಟು ಗೊತ್ತೋ ನನಗೂ ಅಷ್ಟೇ ಗೊತ್ತು ಪರಿಸರ ಅಂದ್ರೆ ಬಟ್ ಒಂದು ಮಾತ್ರ ಪರಿಸರಕ್ಕೆ ಬಗ್ಗೆ ಗೊತ್ತು ಅದು ದೊಡ್ಡವರ ಆಕ್ಸೆಪ್ ಮಾಡಿದ್ರೆ ಏನೋ ಗೊತ್ತಿಲ್ಲ ನಮ್ಮ ತಂದೆ ಗೊತ್ತು ನಮ್ಮ ತಾತ ಗೊತ್ತು ಅವರ ಅಪ್ಪ ಗೊತ್ತಿಲ್ಲ ನಮ್ಗೆ ಬಟ್ ಅವ್ರ ಅಪ್ಪ ಹಾಕಿರೋ ಮರ ಗೊತ್ತು ನಮ್ಗೆ ಅರ್ಥ ಹೇಳ್ಕ ಅರ್ಥ ಕೈ ಹೋಗ್ಲೇ ನಮ್ಮ ಅಪ್ಪ ಗೊತ್ತು ನಮ್ಮ ತಾತ ಗೊತ್ತು ಬಟ್ ಅವ್ರ ಅಪ್ಪ ಗೊತ್ತಿಲ್ಲ ಅವ್ರ ಅಪ್ಪ ಹಾಕಿರೋ ಮರ ನಮ್ಮ ಮನೆ ಕಾಯ್ದು ಇದೆ ಆ ಮರೇ ನಮ್ಮ ತಾತ ಕ್ಲಿಯರ್ ಆಗಿ ನೀಟಾಗಿ ಅರ್ಥ ಮಾಡ್ಕೊಂಡು ಮಕ್ಕಳು ಅಮ್ಮ ಸುಮಾರು ಜನ ಅಮ್ಮ ಹೇಳ್ತಾರೆ ತಾತ ನೋಡೇ ಇಲ್ವಲ್ಲ ಅಮ್ಮ ಅಂದ್ರೆ భారా ఇట్ల తాత మర దోస భార ఆ మళ్ళీ భావన పడే అంటే ఆ మరనే తాత పరిసరకు మానవ జన్మకు తుంక్ ఇంగ్ లింక్ ఇది మర పెడతారు అదే మర కడుబుట్ జీవ తి మనకి సభ ఇన్ ಇಲ್ಲಿ ನಡೀತಾ ಇರೋದು ಆದರೆ ಯಾರ ಜೊತೆ ಬೇಕಾದರೂ ಆಟ ಆಡಬಹುದು ಪರಿಸರ ಮಾತ್ರ ಆಟ ಆಡಕ್ಕಾಗಲ್ಲ ಯಾರು ಆಟ ಆಡ್ತಾ ಇದ್ರೋ ಅವ್ರೆಲ್ಲರೂ ಅಡ್ಡಿಸ್ತಾ ಇದ್ದಾರೆ ಅದೇ ಒಂದು ಸುನಾಮಿ ಒಂದು ಭೂಕಂಪ ಒಂದು ಫೆಟ್ಸು ಈ ರೀತಿಯಲ್ಲಿ ಜನಗಳನ್ನ ಮಾಡಿಬಿಡುತ್ತೆ ಪರಿಸರ ಮನುಷ್ಯನಿಗೆ ಆಯುಷ್ ಇದೆ ಇಷ್ಟು ವರ್ಷ ಅಂತ ಪರಿಸರಕ್ಕೆ ಆಯ್ಸೆ ಇಲ್ಲ ಸದಾ ಅದಿರತ್ತೆ ನಾಲ್ವಲ್ಲ ಒಂದು ಚಿಕ್ಕ ಹೆಚ್ಚು ಹೇಳ್ತೀನಿ ತಾಲೂಕು ಆ ಪಾರ್ಕ್ ನೋಡಿದಿರ ನೋಡಿದಿರ ಎಷ್ಟು ವರ್ಷ ಆಗಿರ್ಬೋದು ಯಾರಾದ್ರೂ ಒಂದು ಚಿಕ್ಕ ಇಲ್ಲ ಕೂಡ ಎಷ್ಟು ವರ್ಷ ಆಗಿರ್ಬೋದು ಆ ಮರಕ್ಕೆ ಎಷ್ಟು ವರ್ಷ ಆಗಿರ್ಬೋದು ನಮ್ಮ ತಾದಾಗೆ ಇನ್ನೂರು ವರ್ಷ ನಮ್ಮ ತಾತ ಆಗಿರೋ ತು ಚಿಕ್ ಅಷ್ಟೇ ಇದೆ ಅಂತೆ ಆ ಮರ ಅಲ್ಲಿ ಮುನ್ನೂರು ವರ್ಷ ಆಗಿದೆ మున్నూరు వర్షద దొడ్డవ్ యారు ఇష్ట్రెక్వల్ టువంటి మార్ అదే ఈక్వల్ టు అంతరాత్మక మటర్ మార్గం కడి మర కీజి పెడ తుంబా కష్ట ಒಬ್ಬೊಬ್ರು ಮಕ್ಕಳು ಎಷ್ಟು ಜನ ಇದ್ದೀರಾ ಟ್ರೈ ಮಾಡಿ ಇದನ್ನ ಎಲ್ಲರೂ ಟ್ರೈ ಮಾಡಿ ನಮ್ ಹೇಳ್ಕೊಂಡು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಯಾರಾದ್ರೂ ಹೇಳಿದ್ರೆ ಒಂದಷ್ಟು ಗಿಡ ಕೊಡ್ತಾರೆ ಎಲ್ಲರೂ ಒಂದೊಂದು ಒಂದು ಗಿಡ ನಿಮ್ ಮನೆ ಹತ್ರನೋ ನಿಮ್ಮ ಅಕ್ಕಿಯೋ ಗಿಡ ಇಟ್ಟು ಅದನ್ನ ಮರ ಮಾಡೋದು ಅಂತ ಟ್ರೈ ಮಾಡಿ ದಿನ ಸ್ನಾನ ಮಾಡ್ತೀರಾ ಅದಕ್ಕೊಂದಷ್ಟು ಗಿಡ ಆ ಒಂದು ಗಿಡದಿಂದ ಮುಂದಿನ ದಿನಗಳಲ್ಲಿ ನಿಮ್ಗೆ ಎಷ್ಟೊಂದು ಉಪಯೋಗ ಇರುತ್ತೆ ಅಂತ ಆಮೇಲೆ ನೀವು ಹೇಳ್ತೀರಾ ಯಾರೋ ಒಬ್ರು ಬಂದ್ರಪ್ಪ ಅದು ಟವಲ್ ಆಗ್ಬೋದ್ರು ಹೇಳಿದ್ರು ಓಕೆ ಕರೆಕ್ಟ್ ಇದೆ ಪರವಾಗಿಲ್ಲ ನೋಡ್ ನಿಮ್ಮ ಬರುತ್ತೆ ಆಯ್ತಾ ಯಾರು ಏನು ಆಗಿ ಯಾರು ಏನೂ ಏನು ಆಗಿಬಿಟ್ಟಲ್ಲ ಹುಟ್ಟಿದ್ಮೇಲೆ ಎಲ್ಲ ಆಗೋದು ನಾವು ನಾಲ್ಕು ಜನ ಹೇಳೋದು ನಾಲ್ಕನೇ ಮೇಲೆ ಆಗೋದು ಹೇಳ್ಕೊಂಡಿರ್ತಾರ ಸರ್ ಅವ್ರ ತಂದೆ ತಾಯಿಗೆ ಅವ್ರು ಗೊತ್ತೋ ಗೊತ್ತಿರೋ ಹೇಳ್ಕೊಂಡು ಹೆಸಿದ್ದಾರೆ ಹೇಳ್ಕೊಂಡು ಹಚ್ಚು ಅಸುಭವಾಗಿರುತ್ತೆ ಅದಕ್ಕ ಮಂದೇ ಕಾಲೇಜು ವಾಪಸ್ ಆಗುತ್ತಾರೆ ನಮ್ಮ ನನಗೂ ಅಂತಾರೆ ಈಗ ನಾನು ನಮ್ ನಮ್ಮ ಭಾಸ್ತಾರು ಸುಮಾರು ಮಾಡಿದ್ದಾರೆ ಏ ನೀನ್ ಯಾವ ಮಾಡಿದ ರೈತರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ ನಾನು ರೈತ ಅಲ್ಲ ರೈತ ಪರ ಹೋರಾಟಗಾರ ಈಗ ರೈತ ಬೆಳ್ದಿರೋ ಊಟ ಮಾತ್ರ ತಿನ್ನಕೆ ಇದೆ ರೈತ ಕಷ್ಟ ಪಡ್ತಾ ಇರ್ಬೇಕಾದ್ರೆ ಅವನ ಕೆಲಸದಲ್ಲಿ ಭಾಗ ಹಂಚು ಮಾಡೋಕೆ ಮಾತ್ರ ನನಗೆ ಹೋಗ್ತಾ ಇದೆ

ಅವ್ರಿಗೆ ಒಂದ್ಸಲಿ ಹೇಳಿ ಎರಡ್ ಸಲ ಹೇಳಿ ಎಲ್ ಐ ಸಿ ಪಾಲ್ಸೆ ನೋಡಿದ್ರ ಪಾಲ್ಸಿ ಕಟ್ಟಿಲ್ಲ ಹಿಂಸೆ ಕೊಟ್ಟಾರೆ ಆದ್ರೆ ಹಿಂಸೆ ಕೊಟ್ಟಾದ್ರೂ ಒಂದ್ ಗಿಡ ಬೆಳೆಸಿ ಆಮೇಲೆ ಅದ್ರ ಪರಿಣಾಮ ನೀವೇನು ಇಷ್ಟು ಮಾತು ಮಾತಾಡೋದು